ಸಿಗರೇಟಪ್ಪ, ನೀನು ಬೆಂಕಿ ಹಚ್ಚಿ ಸುಡ್ತೀವಂತೇಳಿ ವಿಧಿಯಾಗಿ ಕಾಡ್ತೀನಪ್ಪ. ಒಂದು ಲಾಟ್ರಿ ಟಿಕೆಟ್ಗೆ ನಾ ನಮ್ಗೆ ಹತ್ತಿತ್ತಂದ್ರ ಈ ಚಿಲ್ರೆ ಮಾಸ್ತರ್ಕಿಗೆ ರಾಜೀನಾಮೆ ಕೊಟ್ಟು ಮಸ್ತ್ ಇರ್ತಿದ್ವಿ. ಈಗ ಕುಡ್ತಿದೀವಿ, ಇನ್ನೂ ಪೆನ್ಷನ್ ಲಗುನಿ ಆಗಲಾಗ್ಯದ. ಸಾಲಿ ಹೋಗಿರ ಅನ್ನೋದ್ರಾಗ ಗುರುಗಳು ನಿಮ್ಮ ಮೌನ ಅಂತ ನೋಡ್ರಿ. ಇವತ್ ಬರ್ಲಿ, ಅವನಿಗೈತೋ ನಮಗೈತೋ ಕನ್ನಡ ಸಾಲಿ ನೋಡೇ ಬಿಡೋಣ. ಒಂದು ಎರಡು
ಪೇಟೆಯಲ್ಲಿ ಹರಡೋ
ಮೂರು ನಾಲ್ಕು
ರಮ್ಮಿ ಆಟ ಹಾಕೋ,
ಐದು ಆರು
ತ್ರಿಯಕ್ಷರ ಮಾತಾಡೋ,
ಏಳು ಎಂಟು
ಮಾಸ್ತರ್ ಮನಿ ಗಂಟೋ,
ಒಂಬತ್ತು ಹತ್ತು.
ಪಗಾರ ಬಗಲಿಗೆ ಪೆತ್ತು.
ಯಾಕೋ ತಲಾಟಿ,
ಥೋ, ನಿನ್ನ ಮಾಸ್ತರ್ ಯಾವ ಮಾತಾಡಲ್ಲ ನಿನಗ?
ಯಾಕೋ?
ಸಾಲು ಒಯ್ದು ಪಡಸಾರಿಗೆ ಮಾಡ್ರಿಯಲ್ಲೋ, ನಿಮ್ಮಂತ ಮಾಸ್ತರ್ಗಳು ಕೂಡಿ ಸಾಲಿ ಕಲ್ಸ್ರ ಮಕ್ಳು ಹೆಂಗ್ ಉದ್ಧಾರ ಆಗ್ತಾರ? ಅಲ್ಲ, ಮ್ಯಾಗಿಂದ ಒಬ್ಬ ಸಾಹಿಬ್ ಬಂದು ನಿಮ್ಗೆ ಹಿಡಿದು ಸಸ್ಪೆಂಡ್ ಮಾಡಬಾರ್ದ?
ಹಾ ಯಾಕ
ಅವ್ರೆ ನಿಮ್ಮ ಅಪ್ಪಗಳು ಹೆಂಗ್ ಸಸ್ಪೆಂಡ್ ಮಾಡ್ಲಕ್ಕ?
ಲೇ ತಲಾಟಿ, ನಾನು ಏನ್ ತಿಳ್ಕೊಂಡಿನಿ?
ಹಾ,
ನಾನೊಬ್ಬ ಆದರ್ಶ ಶಿಕ್ಷಕ,
ಎದರಾಗ ಶಿಕ್ಷವ
ನಾಲ್ಕು ಅಕ್ಷರ ಕಲ್ಸಾಕ.
ಅವೇ ನಿನ್ನ ನಾಲ್ಕು ಅಕ್ಷರ.
ಹಾ
ರ ಅಂದ್ರೆ ರಮ್ ಕುಡಿ, ಠ ಅಂದ್ರೆ ಠಕ್ ನಾಗು, ಈ ಅಂದ್ರೆ ಈರಪ್ಪನ ಹೊಲ ಮಾಡ್ಸಾವ, ಇನ್ನು ಕ ಅಂದ್ರೆ ಒಂದಾಕ್ ಬಿಡುವ ನಾವು. ಮುಂದಿನ ನಾಳೆ ಹೇಳ್ತೀನಿ ತಮ್ಮ.
ಲೇ ತಲಾಟಿ, ನೀ ಗ್ರಾಮ ಲೆಕ್ಕಾಧಿಕಾರೇನು? ಅಲ್ಲ, ರೇವತ್ಗ ಹಾಳು ಮಾಡೋ ಹಲಕಾಧಿಕಾರಿ.
ಹಾಗ
ರೈತರು ದುಡ್ಡು ತಿರ್ಲಕ್ಕ ಮುಂದನ್ಬೇಕು ನಿಮ್ಮ ಕಂದಾಯ ಇಲಾಖೆಯವರು.
ಮಾಸ್ತರ ಎಲ್ಲ ನೀವು ಕಲ್ಸು ಸಾಲಿ. ಓ ಮಾಸ್ತರ್ ನಿಂತು ಹುಚ್ಚು ಒಯ್ದ್ರ ಪಾಗಳು ಓಡ್ಯಾರ ಹುಚ್ಚು ಹೋಯ್ತವತ್ತಪ್ಪ.
ಯಾಕೋ
ತಂಡಿ ತಂಡಿ ಹಾವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್. ತಂಡಿ ಹಾವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್. ಹರಿಯದ ಹುಡುಗ ಮುದುಕಂದು ಕೊಟ್ಟಿನಿ ಟೆನ್ಷನ್. ಯಪ್ಪ,
ತಲಾಟಿ,
ಎರಡು ಎಮ್ಮಿಗೆ ಸಬಕಾರ ಹಚ್ಚಿ ತಿಕ್ಕಿದ್ರು ಅವೇನು ಬೆಳತನ ಮಟ್ಟ ತಿಕ್ಕಿದ್ರು ಬೆಳ್ಳಗಾಗಂಗಿಲ್ಲ ನೋಡ.
ತಲಾಟಿ ಈಕಿ ಯಾರಿಕಿ?
ನನ್ನ ಮಗಳದ ಮಗನ.
ತಲಾಟಿ, ಹುಡಿ ಬೆಳೆದ ನಿಂತಂತ ನನಗೆ ಹೇಳೇ ಇಲ್ಲಲ್ಲೋ ತಲಾಟಿ.
ಅಲ್ಲೋ ಮಗನ, ನಿನಗೂ ಒಂದು ಮಗಳದಲ್ಲ ಬೆಳೆದು ನನಗೆ ಹೇಳ್ದೇನಿ.
ಅದ ಏನ್ ಕೇಳ್ತೀವೋ ತಲಾಟಿ, ಆ ಕಡೆ ಈ ಕಡೆ ಹೊರ ನೋಡಕತ್ತೀನಿ, ಒಂದು ವರವೇ ಸಿಗಲ್ಲ ಓ ತಲಾಟಿ.
ಅಲ್ಲ, ನಮ್ಮಂತರ ಇಟ್ಟು ಚಂದ ಮಕ್ಕಳು ಬೆಳೆದು ನಿಂತ್ರಂದ್ರ ಇಂಥ ಮಕ್ಕಳು ತಮ್ಮ ಕೆಲಸ ಚಾಲು ಮಾಡ್ಬಿಡ್ತಾರ ನೋಡಿ ಇಲ್ಲಿ. ಗಿಡ್ಡ ಮಾಸ್ತರ, ಈ ನನ್ನ ಮಗಳದಲ್ಲ, ಈಗೀಗ ಇಂಜಿನಿಯರ್ ಕೊಟ್ಟು ಮದುವೆ ಮಾಡಬೇಕಿನ.
ಹೇಳೋ ಹೌದು ತಲಾಟಿ. ಹಾ
ಓ ಇಂಜಿನಿಯರ್ಗ
ಏಯಪ್ಪ, ಇಂಜಿನಿಯರ್ ಅಂದ್ರ ಯಾರ?
ಅದೇ ಆ ಮಗಳ ಮನೆ ಕಟ್ಟವ.
ಮತ್ತ ಮನೆ ಕೆಡೋ ಅಂದ್ರ?
ಈ ಗಿಡ ಮಾಸ್ತರ್ ಆಗಿದ್ದೇವಲ್ಲ ಮತ್ತ.
ತಲಾಟಿ ಹುಡುಗಿ ಬಾಳ ಜಾ ಇದ್ದಂಗ ಕಾಣಿಸ್ತದ ಓ ತಲಾಟಿ, ಏನ್ ಕಲ್ತೈತೋ?
ಮಗನ ಕಲ್ತದ ಬಿಡು, ಹತ್ತು ವರ್ಷ ಸರ್ವಿಸ್ ಅದ.
ಹಾ ಎದ್ರಾಗ ಓ ತಲಾಟಿ.
ಏ ಎಮ್ಮಿ ಕಾಯ್ದು
ಯಪ್ಪ ತಲಾಟಿ, ಒಂದು ಕೆಲಸ ಮಾಡಿ ಈಗ ಯಾವಾದ್ರ ಮಿನಿಸ್ಟರ್ ಕೊಟ್ಟು ಮದ್ವಿ ಮಾಡು ಪಟ್ನಾಕಿ.
ಗಿಡ ಮಾಸ್ತರ್, ನೀ ಹೇಳೋದು ಖರೆ ಅದ.
ಹಾ
ನಮ್ಮ ದೇಶದಾಗ ಅವನವನು ಪಿ ನೌಕರಿಗಾದ್ರೂ ಸಾಲಿ ಕೇಳ್ತಾರೆ, ಆದ್ರೆ ಇಲೆಕ್ಷನ್ ನಿಂದಿರ್ಬೇಕಾದ್ರೆ ಕಚ್ಚೆ ಮಾದ್ರು ಹೆಬ್ಬಟ್ಟಿ ಮಾದ್ರು.
ಹೌದು, ಓಕೆನೆ ಓಕೆನೆ.
ಯಪ್ಪ, ಅವ ಮಗ್ಳು ಮನಿ ಪಂಪ ಅದನಲ್ಲ, ನಾನ್ ನೋಡಿ ಹೆಂಗ ಹಾಡ್ ಹಾಡ್ತಾನ ಗೊತ್ತನ?
ಹಾ ಹ್ಮ್ ಏನಂದವನು?
ಟಮಾಟಿ ಕೆಂಪು ಕೆಂಪ ಏ ಹುಡುಗಿ ಹೊಡಿತೀನಿ ನಿನಗ ಪಂಪ. ಟಮಾಟಿ ಕೆಂಪು ಕೆಂಪ ಹೆಂಗದ ನೋಡ್ರಿ, ಇಂದಳ ನಾಳೆ ಕುಣಿಗ್ ಹೋಗಂಗಾಗ್ಯಾನ ನಮ್ಮ ಹಂಗೇನ ನಮ್ಮ ಮಗ. ಇವ್ರಗ ಇಷ್ಟು ಹುರುಪ್ ಇರ್ಬೇಕಾರೆ ನೀನು ವಯಸ್ಸಿನ ಹುಡುಗರಿಗೆ ಯಾ ನಮನಿ ಇರಬಾರದ್ರಿ ಹುರುಪ್. ಯಪ್ಪ, ಅವ ನೋಡಿ ನಾನಿನ್ನ ಬಿಡಲಾರೆ ಅಂತಾನ.
ಹ್ಮ್ ಹಾ
ಯಾಕೋ ಹಿಂಗ ಮಾತಾಡ್ತಿ ಅಂತ ಕೇಳಿದ್ರ ಗಡ್ಡ ತೋರ್ಸಿ ಇದು ನೀ ತಂದ ಕಾಣಿಕೆ ಅಂತ ನೋಡಪ್ಪ ಅವ.
ಓ ನನ್ನ ಮಗ, ನಿನ್ನ ಹಂಗಂದ ನಾಮ ನನ್ನ ತಾಕತ್ ನೋಡಿನ ಬೈಯವ. ನೆಲಕ್ಕೆ ಗುತ್ತ ಗುದ್ದಂದ್ರೆ ನೀರೇ ಹೊರ ತೆಗಿತೀನಿ ನಾ. ಈ ವರ್ಷ ಗುದ್ದಿದ ಕರೆ ನೀರು ಬಿದ್ದಿಲ್ಲ ಬೈ. ಅವನು ಅವನು ಅವನಿನ ಪಂಪ್ ಹೊಡೆದ ನಾಮ. ಏ ಗಿಡ ಮಾಸ್ತರ ನೋಡು ಹೆಂಗ ಮಾತಾಡ್ತಾಳಿಕಿ.
ಹೇಳೋದು ತಲಾಟಿ, ಎಟ್ಟು ತಲೆ ಕೆಡ್ಸೋತ ಮಂಗ್ಯ ನನ್ನ ಮಗನ. ಹುಡುಗಿ ಸಾಣದ ಮಾತಾಡ್ತದೋ ತಲಾಟಿ.
ಹ್ಮ್ ಸಣ್ಣಕ್ಕೆ ಆಯ್ತಿ ಈಕಿಗೆ ಮುಂಗ್ಲಿ ಬಂದು ಮುಂಗ್ಲಿ
ಯಪ್ಪ, ಮತ್ತ ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ, ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ.
ಹ್ಮ್
ಯಪ್ಪ, ನನಗಿನ್ನೂ ನೀನು ಮದ್ವಿನ ಮಾಡಿಲ್ಲ, ಆದ್ರೂ ನನ್ ಗೆಳತಿಯರಿಗೆ ಮದುವೆ ಆಗಿ ತಿರುಗಿ ಎರಡೆರಡು ಎರಡೆರಡು ಹರಡ್ದಾರ.
ಬಾ. ಈಗೇನು ದುಷ್ಕಾಲದಿಂದ ಬರೀ ಅವೇ ಮಾಡ್ತಾರೆ ಹೇಳೋರು. ಮಗನ ಮಾವ ಮದುವೆ ಆಗಿ ಹಿಂದೂಸ್ತಾನ್ ಟ್ರ್ಯಾಕ್ಟರ್ನ ಓಡಿ ಟೂರ್ ಮಾಡಿ ಆಮೇಲೆ ನೀನು ಮದುವೆ ಮಾಡ್ತೀನಿ ಸೋಮನಿ ಅಂದ್ರು. ಮದುವೆ ಬಂದ ಹತ್ತಳಿಕೆ.
ನೀವು ನಾವು ನಾಯಿಗಳು ನಾ ಕುಡಿದು ಹೋತ್ ಕುಡಿದು ಹೋಗ್ತೀನಿ ನಾಯಿಗಳಿಗೆ ಗೊತ್ತಿಲ್ಲ ನೀವು. ನಾ ಕುಡಿದು ಹೋಗೊಳಗ ನನ್ನ ಕಾಲಾಗ ಬಂದ್ರಿ ಇವ್ರ ಪರಿಸ್ಥಿತಿ ಏನಾಗ್ತದ ಅನ್ನೋದು ಅವಕ್ಕೆ ಗೊತ್ತಿಲ್ಲ. ಇವ್ ನಾವು ನಾಯಿಗಳು ನೋಡಿ, ನಾಯಿಗಳು ಎಂತವ್ ಹಂದಿ ನಿಂತ ನಿಂತಾವ್ ಗಂಡ ಹಂದಿ.
ತಲಾಟಿ, ಇವ್ ಯಾನು ಮುಖ ಆ ಕಡೆ ಮಾಡಿ ಕೈ ನಮ್ಮ ಕಡೆ ಮಾಡಿ ನಾಯಿ ನನ್ನ ಮಕ್ಕಳಂತಾನೆ ಅವನು. ಆ
ಓ ನಮಸ್ಕಾರ ರೀ ತಲಾಟಿ ಬುಟ್ಟ ಬುಟ್ಟ ಮಾಸ್ತರ. ಮತ್ತೇನಪ್ಪ ಮಕ್ಕಳೇ?
ನಮಸ್ಕಾರ ಓ ರಾಮ, ಇದೇನು ಅಡ್ಮುಡ್ ಬೈತಿರೋ ರಾಮ?
ಅದೇ ಮಕ್ಕಳಂದ್ರ ಭಾರತಾಂಬೆ ಮಕ್ಕಳಂದ್ರ ಬಿಡ್ರ ನಿಮ್ಮ
ಅಲ್ಲೋ ಗಿಡ ಮಾಸ್ತರ, ಇವ ನಿನ್ ಕೈಗೆ ಸಾರಿ ಕಲ್ತಾನೇನು?
ಹಾ ಹೇಳು. ಹೌದು ತಲಾಟಿ, ಅದೇನು ಕೇಳ್ತೀವೋ ತಲಾಟಿ, ಆರನೇತಿ ಮೂರು ಸಲ ನಪಸಗನ, ಏಳನೇ ಸಲ ಸಿಟ್ಟಿಗೆ ಅದು ರಾಮನಗರಿಗೆ ಹೋಗ್ಬಿಟ್ಟು ನೋಡು, ಪಾಸ್ ಆಗ್ಬಿಟ್ಟು ಅಲ್ಲೇ.
ಅಲ್ಲೋ ಮಾಸ್ತರ, ನಿನ್ನ ಕೈಯ ಸಾರಿ ಕಲ್ತಾರ ನಮ್ಮೂರಾಗ ಯಾರು ಉದ್ಧಾರ ಆಗ್ಯಾರ?
ಹಾ ಇವನು ಅವನು
ಸರಿ ಮಾತಾಡಿದ್ರೆ ಬರ್ದು ನಿನಗ. ರಾಮ, ಈ ನಮೂನಿ ಕುಡಿದು ಯಾಕೆ ನಿನ್ನ ಶರೀರ ಹಾಳು ಮಾಡ್ಕೋತಿ? ನನ್ನ ಮಾತು ಕೇಳು, ನನ್ನೊಂದು ಹೊಲ ಅದ, ಬಡ್ಡ್ಯಾಗ ಮಾಡ್ಕೊಂಡು ತಿನ್ನು.
ಮಾವ. ಹೊಲ ಅಂದ್ರ ಅದೇ ಏನೋ ನಿತ್ತು
ಏಯ್, ಹೊಲ ಕಾಣಿಸ್ತ ಕಾಣಿಸ್ತದ ಮಗನ ನಿನಗಿದು?
ಫಲ ಕುಡ್ದೇರಿ ಹಣ್ಣೆ ಓ ಮಾವ.
ಬಾಳ ಆಸೆ ಬೀಳ್ಬಾರ್ದಮ್ಮ. ನಾವು ಸ್ವಾಮಿಗಳ ಹೊಲ ಎರಡು ಕುರಿ ಹೊಲ ಎರಡು ಸಾವಿರ ರೂಪಾಯಿದ ಮಾಡುದು ಖರೆ, ಅದೇ ಹೊಲ ಹತ್ತು ಸಾವಿರ ರೂಪಾಯಿ ಬಡ್ಡೆ ಕೊಡ್ತೀನು. ಮುಂದಿನ ಜಾತ್ರೆಗೆಲ್ಲ ಸಂಧ್ಯಾ ಕೂತು ಬಡ್ಡಿ ಲೆಕ್ಕ ಚುಕ್ತ ಮಾಡತಿ.
ಆ ಹೆಂಗೈತಿ ನೋಡ್ರಿ ದೆವ್ವದ ಗಾಳಿ, ಹೌದಾನ?
ಏನತಿ?
ಪೆಟ್ಟಿಗಿಲ್ದನ ಕಷ್ಟ ಮಾಡ ಚಾಳಿ.
ಅಲ್ಲ, ಇತ್ತಿತ್ಲ ನೀರಾವರಿ ಬಂದ ಹಾಲಕತ್ತ ತಂಡ ತಂಡಾಗ.
ನೀ ಏನ್ ಗಾಬರಿ ಆಗ್ಬೇಡ ರಾಮ. ಇವ ಸ್ವಾಮಿಗಳು ಹೊಲ ಮಾಡುದು ಖರೆ, ನಿನಗ ರೊಕ್ಕದ ಅಡ್ತೀನಿ ಬಡ್ಡ್ಯಾಗ ನಿನಗ ಉಣಾಕ್ ಕುಡುದು ಖರೆ. ಸೇಫ್ಟಿ ಬೇಕಾದ್ರ ಇವನೊಂದು ಹಳ್ಳದ ಹೊಲ ಅದ, ಅದನ್ನ ಬರೆದು ಕೊಡ್ತೇವು. ಸೀದಾ ಹಳ್ಳ ಹಿಡಿದು ಹೋದ್ರ ಆಯ್ತಲ್ಲ.
ಏ ಪುಟ್ಟ ಮಾಸ್ತರ, ನೀವ್ ಮಾತ್ ಕೇಳಿದ್ರೆ ಹಳ್ಳ ಹಿಡ್ದ ಹಂಗೆ ಆತದ.
ಹಾ ಹಾ
ನಾನು ಜರ ಬಹಳ ಕಷ್ಟ ಅದಿನೋ. ಈ ಕಡೆ ಕುಡಿಯಾಕ ಹೊಂಟಿನಿ, ಆ ಕಿಶೆದಾಗ ಒಂದ್ ಸಾವಿರ ರೂಪಾಯಿ ಇಲ್ದಂಗ ಕೊಡ್ರಿ. ನಾಳೆ ಎಲ್ಲ ನನ್ನ ಹಣ ಬಂದ್ ಕೂಡ್ಲೆ ಅಲ್ಲಿ ಕಟ್ಟಿನ ಕೂತ್ ಬಗೆಹರಿಸೋಣತೆ.
ತಲಾಟಿ
ಇವನ್ ಕತಿ ಹೇಗೆ ಗೊತ್ತೇನು ಗಿಡ ಮಾಸ್ತರ?
ಹಾ ಹೇಳು ತಲಾಟಿ.
ನಮ್ಮನೆ ಎರಡು ಸಾವಿರ ರೂಪಾಯಿ ತಗೊಂಡು ರಾಮ್ ಪಂಪ್ನಾಗ ಬಂದು ಫುಲ್ ಆಗಿ ನಮಗೆ ಬೈಹಾಮಿವ.
ಹೌದೌದು.
ನಾವು ಹಸಿ ಮೆಣಸಿಗೆ ತಂದಿದ್ದೆವು, ಇವ ಕೆಂಪು ಖಾರ ತಂದಾನ.
ಇಡ್ಲಕ್ಕ ಉರುಕ್ಲಕ್ಕ
ಮಗ ನಮ್ಮ ಊರಾಗೇನು ಗಿರಾಕಿಲ್ಲ, ಏನ ರಗಡ ಮಂದಿ ಅದಾರ.
ಏ ಬಾಳ ಮಂದಿ ಅದಾರ.
ಮಗಳ ಬಾರೇವ, ಮನೆಗೆ ಹೋಗು,
ಹಾ
ಆ
ಚಲೋ ಹೊತ್ನಾಗೆ ಒಂದು ಬೊಗಣಿ ಉಪ್ಪಿಟ್ಟು ಮಾಡಿಡು ಬೈ.
ಹಾ
ನಾ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬರ್ತೀನಿ.
ಆ
ಯಾರೇ ಒಂದು ತಲಾಟೆ ಎಲ್ಲಿ ಹೋಗ್ಯಾರ ಅಂತ ಕೇಳಿದ್ರ
ತಿಂದು ಇದನ್ನ ಇಡಾಕ್ ಹೋಗ್ಯಾನ ಅಂತ ಹೇಳ್ತೀನಿ.
ಮಗ ನಾನು ಹಿಂಗೆ ಇಟ್ಟಿಟ್ಟೆ ನಾ ಹಿಂಗೆ ಆಗಿನಿ ಸೋಮು ಮಂದೆ ಹೇಳ್ತಾರೆ. ನಾವು ಮನೆಗೆ ಹೋಗಾಟ ಮಾಡು ಮಗಳ, ನಾ ಹೋಗ್ಬರ್ತೀನು, ಜಲ್ದಿ ಬಾ ಮತ್ತೆ ಮನೆ ಕಡೆ.
ಆ ಬರ್ತೇನೆ ನಡಿ.
ಹೋರ್ಲೆ ಮಕ್ಕಳೇ, ನೀ
ಎಲ್ಲಿ ಅಡಿತದೆ ತಲಾಟಿಕಿ?
ಆ
ಹೋರ್ಲೆ ಮಕ್ಕಳ, ನೀವ್ ಇದ್ರ ನನಗದಿ ಅಡ್ಚಿಂದೆ. ಒಂದಿಲ್ಲ ಒಂದಿನ ನೀವು ದೇಶನೇ ಒತ್ತಿ ಬಿಡೋ ಮಕ್ಕಳು ನೀವು.
ಲೇ ರಾಮೆ, ಮೀಸಿ ಬಂದವನಿಗೆ ದೇಶನ ಕಾಣ್ಲಿಲ್ಲ ಅಂತ ಹಂಗ ನಡಿಬೇಡ.
ನೀನು ಹೆಣ್ಣಿಗೆ ಏನೋ ಬಂದಾಕಿ ಏನ ಕಲ್ಲ ಅಂದಂಗ ಸ್ವಲ್ಪ ನೆಲ ನೋಡಿ ಬರ್ದಕ್ಕಲೆ
ಲೇ ನಿನ್ನವನು ಬಿಕ್ಕೊಂಡು ಬೀಳಿ.
ಬಿಕ್ಕಡ ಬಾ. ಹಂಗಂದ್ರ ಟಿಕ್ಕಡ ಖಾಲಿನೇ ಅದ.
ಅಂದ್ರೇನು ನಿನಗ ನಿಶೆ ಏನೇ ಮಾತಾಡಕತ್ತೇನೆ?
ಹಿಡಿದಿತ್ತು ನೋಡ, ನಿನಗ್ ನೋಡೋಣ ಮತ್ತ ಉಲ್ಟಾ ಏರ್ಲಕತ್ತದ ಈಗ.
ನನ್ನ ನೀನ್ ಇಷ್ಟು ಮಾತಾಡ್ತಿ ಅಂದ್ರ ಮಗನ ನೀ ಏಳರಾಗ ಹುಟ್ಟಿರ್ಬೇಕು.
ಇಂಥದ್ದು ಬೇಡ್ಕೊಂಡ್ರೆ ಸಿಗ್ತದ, ಏಳ್ರ ಹುಟ್ಟುದು ಅವಿಷ್ಯ ಆಡ್ತವೆ ಹೆಚ್ಚಿಗೆ ಸಿಗ್ತದ್ರ ಮತ್ತ ಹೆಚ್ಚಿಗೆ ಎಲ್ಲ.
ನನ್ ನೋಡಿದ್ರೆ ನಿನಗೆ ಏನಾರ ಆಗತೈತಿ ಅಂತೀನಿ.
ನಿನಗ ನೋಡೋಣ ನನಗೆ ಹೆಂಗ ಆಗ್ತದ ಅಂದ್ರೆ ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ. ನನ್ನ ನನ್ನ ಕಿವ್ಯಾಗ ಹೇಳ್ತೀನಿ ನೋಡಿ, ಕಣ್ಣಾಗ ಎಲ್ಲ ಕಾಣಿಸ್ತಲ್ಲ ಕೂತವ್ರಿಗೆ.
ವಲ್ಲಪ್ಪ, ನಿನ್ನ ಕಣ್ಣಾಗ ನೋಡಿದ್ರ ನಿನ್ನ ಕಣ್ಣಾಗ್ಲಿಂದ ನನ್ನ ಕಣ್ಣಾಗ ಒಳಗ ನನಗೆ ಹೆಂಗೆಂಗೋ ಆಗತೈತಿ.
ಬರೇ ಕಿವ್ಯಾಗ ಹೇಳಿದ್ರೆ ಹೆಂಗ ಹೆಂಗ ಆಗ್ತದ ಅಂದ್ರ ಮರಿಗೆ ನಡಿ ತೋರಿಸ್ತೀನಿ ನಿನಗೆ ನನ್ನ ಪವರ.
ಬ್ಯಾಡಪ್ಪ, ಅಲ್ಲೇ ಹೋದ್ವಂದ್ರ ಯಾರೇನಾರ ಬಂದ್ರ ಏನ್ ಮಾಡ್ತಿ?
ಯಾರು ಬಂದ್ರೆ ಏನಾಯ್ತ, ನಾ ಎದಕ್ಕದೇ ಗುರುಗಳ ಕಲ್ಸ್ಲಿಕ್ಕಿಲ್ಲಿ ನಿನ್ ಎರಡು ಕೈ ತಾಯಿಲಿ ಕಲ್ಸೇ ಬಿಡ್ತೀನಿ ಇದ್ರಾಗ.
ಆ ಅಂದ್ರ ಪ್ರೀತಿ ಮಾಡಕ್ ಬರ್ತೈತಿ ನನಗ. ಪ್ರೀತಿ ಅಂದ್ರೆ ಏನನ್ನೋದ ಗೊತ್ತಿಲ್ಲೋ ರಾಮ್ಯ.
ಹಿಂಗ ಒಯ್ಯಿ ಒಂದಿಲ್ಲಿ ಗೊತ್ತಾಗ್ತದ ಇದ್ರಾಗ.
ಹಂಗಂತ್ಯ ಶುರು
ಹಾ.
ನಾಚಿಬ್ಯಾಡ ನಾರಿ, ನಿನ್ನ ಮಾವ ಬಂದೇನ, ಏನನ ಬೇಡತಿ ಬೇಡ ಹುಡುಗಿ ಕೆಡಸಕ ಬಂದೇನ. ಚೈನಾ ತಂದಿನಿ ವಾರ,
ಎಲ್ಲೈತೋ ಚೈನಾ?
ನಿನ್ನ ಸೊಂಟಗಾಲ ತಾರ. ಚೈನಾ ತಂದಿನಿ ವಾರ, ನಿನ್ನ ಮಂಡಗಾಲ ತಾರ. ಏನೇನು ಬೇಟಿ ಬೇಡ ಹುಡುಗಿ ಕಸ ಬಂದೇನ, ಏನ ಬೇಟಿ ಬೇಡ ಹುಡುಗಿ ಕಸ ಬಂದೇನ.
ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಿನ್ನ ಬೇಟಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ನಿನ್ನ ಬೇಟಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ಬಳಿಯ ತಂದಿನಿ ಬಾರ ನಿನ್ ನಿನ್ನ ಚಂಚ ಕೈ ತಾರ, ಬಳಿಯ ತಂದಿನಿ ಬಾರ ನಿನ್ನ ಚಂಚ ಕೈ ತಾರ.
ಎಲ್ಲೈತಿ ಬಳಿ?
ಏನೇನು ಬೇಟಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಟಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಟಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಟಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಮೆತ್ತ ತಂದಿನಿ ಬಾರ ನಿನ್ನ ಕಂಗಳ ಮುಗ ತಾರ, ಮೆತ್ತ ತಂದಿನಿ ಬಾರ ನಿನ್ನ ಬಣ್ಣ ಮುಗ ತಾರ. ಏನನ್ ಬೇಟಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನನ್ ಬೇಟಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನನ್ ಬೇಟಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನನ್ ಬೇಟಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ.